Hi friends, welcome to my channel. Lakshmi Nivasa ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಜಾನು ವಿಶ್ವ ಅವರ ತಂದೆ ನರಸಿಂಹ ಅವ್ರ ಕೈಲಿ ಸಿಗ್ತಾಳೆ. ಅವಳನ್ನ ಅವರ ಬೋಟ್ನಲ್ಲಿ ಹಾಕೊಂಬಂದು ಅವಳ ಪ್ರಾಣ ಕಾಪಾಡ್ತಾರೆ. ಆಗ ತಮಿಳ್ನಾಡಲ್ಲಿ ಸಿಕ್ಕಿದಾಗ ನರಸಿಂಹ ಅವರು ಈ ಹುಡುಗಿ ತಮಿಳಲ್ಲಿ ಅದೇ ಹುಡುಗಿ ಯಾರು, ಅವಳನ್ನ ಅವ್ರ ಮನೆಗೆ ಸೇರಿಸಿ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಮುಂದಿನ ಸಂಚಿಕೆಗಳಲ್ಲಿ ಈ ಕಡೆ ನೋಡಿದ್ರೆ ಜಯಂತು ಮನೆಯವ್ರ ಹತ್ರ ಎಲ್ಲ ಬಂದು ಹೇಳಿದ್ದಾನೆ ಅವಳು ಸತ್ತೋಗಿದ್ದಾಳೆ ಅಂತ ಹೇಳಿ. ಹಾಗಾಗಿ ಮನೆಯವರೆಲ್ಲ ದುಃಖದಲ್ಲಿ ಕಾಲ ಕಳೆಯುತ್ತಾ ಇರ್ತಾರೆ. ಈ ಕಡೆ ಜಾನು ಹೇಗಾದರೂ ಮಾಡಿ ಮನೆಗೆ ಹೋಗಬಾರ್ದು ಅಂತ ಹೇಳಿ ನಿರ್ಧಾರ ಮಾಡಿ ಅವ್ರ ಕಾರಲ್ಲೇ ಬಚ್ಚಿಟ್ಕೊಳ್ತಾಳೆ. ಈ ಕಡೆ ನರಸಿಂಹ ಅವರು ಫೋನ್ ಮಾಡಿ ಮನೆಗೆ ಬರ್ತಾ ಇರೋ ವಿಚಾರ ಹೇಳಿದಾಗ ಅವ್ರ ಸೊಸೆ ತುಂಬ ಖುಷಿಯಾಗಿ, ಹೌದಾ ಮಾವ, ನಾನು ಕಾಯ್ತಾ ಇದ್ದೀನಿ, ನಿಮ್ಮ ಜೊತೆ ಯಾರಾದರೂ ಬರ್ತಾ ಇದ್ದಾರಾ ಅಂತ ಹೇಳಿದಾಗ, ಯಾರೂ ಇಲ್ಲಮ್ಮ, ಯಾಕೇನಾಯ್ತು? ಏನಿಲ್ಲ, ಕಾಗೆ ಯಾಕೋ ಇವತ್ತು ತುಂಬ ಕೂಗ್ತಾ ಇದೆ, ಯಾರ್ಯಾರೋ ಬರ್ತಾರನೋ ಅಂತ ಹೇಳಿ ಕೇಳಿದೆ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಜಾನು ಅವ್ರ ಕಾರಲ್ಲಿ ಕೂತಿರೋದು ಗೊತ್ತಿಲ್ಲ. ಮುಂದಿನ ಸಂಚಿಕೆಗಳಲ್ಲಿ ಜಾನು ಅವ್ರ ಮನೆ ಸೇರ್ಕೊತಾಳೆ. ಆದರೆ ಹಳೆ ಘಟನೆಗಳಲ್ಲೆಲ್ಲ ಮರ್ತಿರ್ತಾಳೆ. ಇದರಿಂದ ಜಾನು ಜೀವನದಲ್ಲಿ ಮುಂದೆ ಏನಾಗುತ್ತೆ, ವಿಶ್ವ ಮುಂದೆ ಏನು ಮಾಡ್ತಾನೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ನಿಜವಾಗ್ಲೂ ಜಾನುಗೆ ಹಳೇದು ನೆನಪುಗಳು ಹೊರಟೋಗುತ್ತಾ ಅಥವಾ ನಾಟಕ ಆಡುತ್ತಾಳಾ ಅಂತ ಹೇಳಿ ಮುಂದೆ ಗೊತ್ತಾಗುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.